ಶ್ರಮ ಸಂಸ್ಕೃತಿಯ ಪ್ರತೀಕ ಗಾಣಿಗ ಸಮಾಜ, ಮಲ್ಲಿಕಾರ್ಜುನ್ ಲೋಣಿ ಅಭಿಮತ. ಭಾತಂಬ್ರಾ ಗ್ರಾಮದಲ್ಲಿ ಅದ್ದೂರಿಯಾಗಿ ನಡೆದ ಗಾಣದೇವತೆ ಜಾತ್ರೋತ್ಸವ. ಶ್ರಮ ಸಂಸ್ಕೃತಿಯ ಪ್ರತೀಕವಾದ ಗಾಣಿಗ ಸಮಾಜದ ಕೊಡುಗೆ ಭಾರತ ದೇಶ ಹಾಗೂ ಕನ್ನಡ ನಾಡಿಗೆ ಅಪಾರವಾಗಿದೆ ಎಂದು ಅಖಿಲ ಕರ್ನಾಟಕ ಗಾಣಿಗ ಸಮಾಜದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಲೋಣಿ ಹೇಳಿದರು. ಭಾಲ್ಕಿ ತಾಲ್ಲೂಕಿನ ಭಾತಂಬ್ರಾ ಗ್ರಾಮದಲ್ಲಿ ಶನಿವಾರ ಅದ್ದೂರಿಯಾಗಿ ನಡೆದ ಗಾಣದೇವತೆ ಜಾತ್ರೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು.
ಧರ್ಮ ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ್.
ರಾಜ್ಯದಲ್ಲಿ ಗಾಣಿಗ ಸಮಾಜದ ಜನಸಂಖ್ಯೆ ನಲವತ್ತೈದು ಲಕ್ಷ ಇದೆ.
ಜಗಜ್ಯೋತಿ ಬಸವಣ್ಣನವರಿಗೆ
ಸಮಾಜ ನಿರೀಕ್ಷಿಸಿದಷ್ಟು ಬೆಳವಣಿಗೆ ಕಂಡಿಲ್ಲ. ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಸಮಾಜದವರು ಇನ್ನಷ್ಟು ಬೆಳೆಯಬೇಕು. ಗಾಣಿಗ ಸಮಾಜದ ಸಂತರು, ಮಹನೀಯರು ಶ್ರಮಪಟ್ಟು ಸಮಾಜದ ಹೆಸರು ಶಾಶ್ವತಗೊಳಿಸಿದ್ದಾರೆ. ಈ ಹಿನ್ನೆಲೆ ಗಾಣಿಗ ಸಮಾಜ ಒಗ್ಗಟ್ಟಾಗಬೇಕಿದ್ದು, ಸಮಾಜದ ಏಕತೆಗೆ ಎಲ್ಲರೂ ಶ್ರಮಿಸಬೇಕು ಎಂದರು. ಪ್ರಾಸ್ತಾವಿಕವಾಗಿ ಗಾಣಿಗರ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷ ಎಸ. ಬಿ. ಸಜನಶೆಟ್ಟಿ ಮಾತನಾಡಿ, ಸಮಾಜದ ಪಾಲಕರು ಮತ್ತು ಯುವಕರು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು. ತಾಲೂಕಿನಲ್ಲಿ ಸಂಘಟನೆ ಅಭಾವದಿಂದ ಯುವ ಸಮೂಹ ಆರ್ಥಿಕ, ಸಾಮಾಜಿಕ, ರಾಜಕೀಯ, ಶೈಕ್ಷಣಿಕವಾಗಿ ಮುಂದುವರಿಯುತ್ತಿಲ್ಲ. ಸಮಾಜದ ವಿಚಾರದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಶ್ರಮಿಸಬೇಕು ಎಂದು ಹೇಳಿದರು. ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯ ವಹಿಸಿ ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟದೇವರು, ಹುಲಸೂರ ಶ್ರೀ ಶಿವಾನಂದ ಸ್ವಾಮೀಜಿ, ಸಿದ್ದಾರೂಢ ಮಠದ ಶಂಕರಾನಂದ ಸ್ವಾಮೀಜಿ, ಚಳಕಗುಡ್ಡದ ಮಹಾಂತೇಶ್ ಸ್ವಾಮೀಜಿ ಸೇರಿ ಮುಖಂಡರು ಮಾತನಾಡಿದರು. ಜಾತ್ರೆಯಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಾದ ಆನಂದವಾಡಿ, ನೀಡಬಂದ್ ಗ್ರಾಮದ ಭಕ್ತಾದಿಗಳು ಲಘು ವಾಹನಗಳಲ್ಲಿ ಕುಟುಂಬ ಸಮೇತ ಬಂದ ಭಕ್ತರು ಶ್ರದ್ಧಾ ಭಕ್ತಿಯಿಂದ ದೇವರ ದರ್ಶನ ಪಡೆದು ದೇವಸ್ಥಾನ ಆವರಣದಲ್ಲಿ ಮಹಾಪ್ರಸಾದ ಸವಿದರು. ಈ ವೇಳೆ ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮದ ವರದಿಗಾರರಿಗೆ ಸನ್ಮಾನಿಸಲಾಯಿತು. ಜಾತ್ರಾ ಮಹೋತ್ಸವ ಅಂಗವಾಗಿ ಕಲ್ಬುರ್ಗಿ ಮತ್ತು ಯಾದಗಿರ ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಸುರೇಶ್ ಸಜ್ಜನ್, ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ಶಶಿಧರ್ ಕೋಸಂಬೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿಜಯಕುಮಾರ್ ಗಾಮ, ಕೋಶಾಧ್ಯಕ್ಷ ವೈಜಿನಾಥ್ ಚಿಲ್ಲರಗೆ, ವಿಜಯಕುಮಾರ್ ಶೀಡೋಳೆ, ವಿಜಯಕುಮಾರ್ ಗಾಮ, ವಿವಿಧ ತಾಲ್ಲೂಕಿನ ಗಾಣಿಗ ಸಮಾಜದ ತಾಲ್ಲೂಕಾ ಅಧ್ಯಕ್ಷರಾದ ಬಾಬುರಾವ್ ಸಜ್ಜನಶೆಟ್ಟಿ, ಶಿವಕುಮಾರ ಸಜ್ಜನಶೆಟ್ಟಿ, ರಮೇಶ್ ಸಜ್ಜನಶೆಟ್ಟಿ, ಸಂಗಮೇಶ ಸಜ್ಜನಶೆಟ್ಟಿ, ಮುಖಂಡರಾದ ವೈಜೀನಾಥ ಸಜ್ಜನಶೆಟ್ಟಿ, ಮಹೇಶ ಸಜ್ಜನ್, ಅನಿಲ್ ಚಿಲ್ಲರಗೆ, ಚಂದ್ರಕಾಂತ್ ಖ್ಯಾಡ, ಶಿವರಾಜ್ ಹಿಂಡಿ ಸೇರಿ ಗಾಣಿಗ ಸಮಾಜದ ಹಲವು.
ಎತ್ತರ ಮಟ್ಟಕ್ಕೆ ತಕೊಂಡು ಬಂದಿದ್ದು ಯಾವುದಾದ್ರೂ ಇದ್ರೆ ಅದು ಲಿಂಗಾಯತ ಧರ್ಮ. ಅದರಲ್ಲಿ ಅನೇಕರು ಇಲ್ಲಿ ಅವರು ಬೆಳೆದಿದ್ದಾರೆ. ವಿಶೇಷ ಅವ್ರ ತರಬೇತಿಯಿಂದ ಮಡಿವಾಳ ಮಡಿವಾಳ ಮಾಚಿದೇವ್ರು ಬಟ್ಟಿ ತೊಳ್ಕೊತಾನೆ ಮನಸ್ಸನ್ನ ಸ್ವಚ್ಛ ಮಾಡಿದ್ರು. ಅನೇಕರು ಅದರಲ್ಲಿ ಜನರನ್ನ ಮನಸ್ಸನ್ನ ಕಟ್ಟಿದ್ರು. ಈ ರೀತಿ ನಾವ್ ಯಾರೇ ಏನೇ ಇರ್ಬೋದು, ಆದ್ರ ನಾವೆಲ್ಲರೂ.
ಇವ್ರ ಬಗ್ಗೆ ಜನರಿಗೆ ಒಂದಿರುವಂತಹ ಅಭಿಮಾನ. ಇಂತಹ ಸಮಾಜ ಈಗ ಗಾಣ ಅವೆಲ್ಲ ಹೋದು ಇಂಡಸ್ಟ್ರಿಯಲೈಸೇಷನ್ ಆದ ನಂತರ ಯಾರು ಶಿಕ್ಷಣ ಆದ್ರು, ಯಾರು ಬೇರೆ ಬೇರೆ ಉದ್ಯೋಗ ಮಾಡ್ತಾ ಪ್ರಾರಂಭ ಮಾಡಿದ್ರು ಅಂತ ಸಂದರ್ಭದಲ್ಲಿ ಅವರೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಬೆಳೆದ್ರು. ಯಾರು ಅದನ್ನೇ ಹಿಡ್ಕೊಂಡು ಕುಂತರು, ಈಗಲೂ ಕೂಡ ಅವರ ಸ್ಥಿತಿ ಬಹಳ ದಯನೀಯವಾಗಿದೆ. ಇಂತಹ ಸಮಾಜ ಮತ್ತೊಂದ್ಸಲ ಸಂಘಟನೆ ಮಾಡಿ ನಮ್ಮ ಸಮಾಜಕ್ಕೆ ಶಕ್ತಿ ಕೊಡುವಂತ ಆಗ್ಬೇಕು. ಅನೇಕ ಸಂಘಟನೆಗಳು ತಾಲೂಕಾ, ಜಿಲ್ಲಾ, ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಸಂಘಟನೆ ಮಾಡೋದ್ರ ಮುಖಾಂತರ ನಮ್ಮ ಜನರಿಗೆ.
Iqbal Patel School and P U College Hulsoor, separate hostel facility available for girls and boys, science and commerce.